ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇದೇ ಫಸ್ಟ್ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ಎರಡು ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ನಾನು 6 ಮಂತ್ ಪ್ರೆಗ್ನೆಂಟ್ ತನಕ ನಮಗೆ ಯಾವ ರೀತಿ ಸಿಂಪ್ಟಮ್ಸ್ ಆಗುತ್ತೆ ಅಂತ ನಾನು ಎಲ್ಲಾನು ಹೇಳಿದ್ದೀನಿ. ಈಗ ಫ್ರೆಂಡ್ಸ್, ನಮಗೆ 7 ಮಂತ್ದಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮಗೆ 7 ತಿಂಗಳು ಆದ ತಕ್ಷಣನೇ ಮಗು ಆ ಕಡೆ ಈ ಕಡೆ ಓಡಾಡೋದು ಗೊತ್ತಾಗುತ್ತೆ. ಸ್ವಲ್ಪ ಜನ ನೋಡಿದ್ದೀರಾ ಫ್ರೆಂಡ್ಸ್, ಲೆಫ್ಟಿಗೆ ಬಂದ್ರೆ ಹೆಣ್ಮಗು ಆಗುತ್ತೆ, ರೈಟಿಗೆ ಬಂದ್ರೆ ಗಂಡು ಪಾಪು ಆಗುತ್ತೆ ಅಂತ ಎಲ್ಲ ಮಾತಾಡ್ಕೋತಾರೆ ಫ್ರೆಂಡ್ಸ್. ಅದು ಸ್ವಲ್ಪ ಸತ್ಯನೇ, ಸುಳ್ಳಂತೂ ಅಲ್ಲ. ಯಾಕೊತ್ತಾ, ಅದು ಅನುಭವ ಆಗಿದೆ ಎಷ್ಟೋ ಜನಕ್ಕೆ, ನನಗೂ ಆಗಿದೆ. ಪ್ರೆಗ್ನೆಂಟಲ್ಲಿ ಸ್ವಲ್ಪ ಎಡದೆ ಕಡೆ ಬರ್ತಾ ಇರುತ್ತೆ ಹೆಣ್ಣು ಪಾಪು ಆಗಿದ್ರೆ ಫ್ರೆಂಡ್ಸ್, ರೈಟ್ ಸೈಡ್ ಬಂದ್ರೆ ಗಂಡು ಪಾಪು ಆಗ್ತಾ ಇರುತ್ತೆ. ಆಮೇಲೆ 7 ತಿಂಗಳು ಆದ್ಮೇಲೆ ಫ್ರೆಂಡ್ಸ್, ನಮ್ಗೆ ಏನಾಗುತ್ತೆ, ಸ್ವಲ್ಪ ಜನಕ್ಕೆ ಕೈ ಕಾಲು ಊದ್ಕೊಳ್ಳುತ್ತೆ. ಆ ಟೈಮಲ್ಲಿ ನಾವು ಭಯ ಬೀಳಬಾರ್ದು. ಯಾಕೆ ಗೊತ್ತಾ, ಸ್ವಲ್ಪ ಧೈರ್ಯವಾಗೇ ಇರಬೇಕು. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾವು ನಾರ್ಮಲ್ ಖಾಲಿ ಇದ್ದಾಗ್ಲೂ ನಾವು ಪ್ರೆಗ್ನೆಂಟ್ ಆದಾಗ್ಲೂ ನಮ್ಮ ಶರೀರ ಚೇಂಜ್ ಆಗುತ್ತೆ, ರಬ್ಬರ್ ತರ ಈಜುತ್ತೆ. ಇವಾಗ ನಮ್ಮ ಹೊಟ್ಟೆ ನೋಡಿ, ಇವಾಗ ನಮ್ಗೆ ಏನು ಇಲ್ಲ ಅಂದಾಗ ಒಳಗಡೆ ಇರುತ್ತೆ. ಪ್ರೆಗ್ನೆಂಟ್ ಆಯ್ತಾ ಆಯ್ತಾ ಫ್ರೆಂಡ್ಸ್, 7 ತಿಂಗಳು ಆದ ತಕ್ಷಣನೇ ನಮ್ಗೆ ನಾವು ತಿನ್ನೋ ಆಹಾರದ ಮೇಲೂ ಅಷ್ಟೇ, ಅಷ್ಟೊಂದು ನಾವು ಬೇಗ ಒಂದೇ ಸಲ ಊಟ ಆಗ್ಲಿ ನಾಷ್ಟ ಆಗ್ಲಿ ಮಾಡೋಕ್ಕಾಗಲ್ಲ ಆವಾಗ 7 ಮಂತ್ ಆದ ತಕ್ಷಣ. ಆಮೇಲೆ ಫ್ರೆಂಡ್ಸ್ ನೋಡಿ, 7 ತಿಂಗಳ 8 ತಿಂಗಳಿಗೆ ಬೀಳ್ತು ಅಂದ್ರೆ ಇನ್ನ ಸ್ವಲ್ಪ ನಮ್ಗೆ ಮೈಯೆಲ್ಲ ಭಾರ ಆಗುತ್ತೆ. ಯಾಕೆಂದ್ರೆ ಒಳಗಡೆ ನಮ್ಗೆ ಮಗು ಬೆಳೆಯುತ್ತೆ. ಹಂಗಾಗಿ ಫ್ರೆಂಡ್ಸ್, ನೀವು ಆದಷ್ಟು ಪ್ರೆಗ್ನೆಂಟಲ್ಲಿ ಸ್ವಲ್ಪ ಕೋಕೋನಟ್ ಆಯಿಲ್ನ ಮೈಗೆಲ್ಲ ಹಚ್ಕೊಂಡು ಆದಷ್ಟು ನೀವು ಸ್ನಾನ ಮಾಡ್ಕೋಬೇಕು. ಅವಾಗ ನಿಮ್ಗೆ ಏನಾಗುತ್ತೆ ಫ್ರೆಂಡ್ಸ್, ನರಗಳೆಲ್ಲ ನಿಮ್ಗೆ ಅಕಸ್ಮಾತ್ ಕಾಲು ಊತ ಇದ್ರೆ, ಪೇಯ್ನ್ ಇದ್ರೆ ಅದು ಎಲ್ಲ ಹೋಗುತ್ತೆ. ಏನಿಲ್ಲ, ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೊಂಡು ಕಾಲ್ಗೆ ಕೈಗೆ 3 ಡೇಸ್ಗೆ ಫ್ರೆಂಡ್ಸ್, 3 ಡೇಸ್ಗೆ ಒನ್ ಟೈಮು ಕೈಗೆ ಕಾಲ್ಗೆ ಕ್ಲೀನಾಗಿ ಉಜ್ಕೊಂಡು ಕಡಲೆ ಹಿಟ್ಟನ್ನ ಮತ್ತೆ ಸೀಗೆ ಪುಡಿನ ಹಚ್ಚಿ ಸ್ನಾನ ಮಾಡ್ಕೋಬೇಕು ನೀವು. ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನತ್ತಿಗೆ ಬರುತ್ತೆ ಗೊತ್ತಾ, ಹರಳೆಣ್ಣೆ ಅಂತ ಬರುತ್ತೆ, ನೀವು ಕೇಳಿರ್ತೀರಿ. ಅದನ್ನ ಫ್ರೆಂಡ್ಸ್ ನೀವು 3 ದಿವ್ಸಕ್ಕೊಂದ್ಸಲ, ಡೈಲಿ 3 ದಿನಕ್ಕೊಂದ್ಸಲ ಈ ನತ್ತಿ ನೋಡಿ, ಈ ನತ್ತಿ ಇದೆಯಲ್ಲ, ಇಲ್ಲಿಗೆ ನೈಟು ಒಂದೇ ಸ್ಪೂನು, ಜಾಸ್ತಿ ಹಾಕ್ಬೇಡಿ. ಯಾಕೆ ಗೊತ್ತಾ, ಪ್ರೆಗ್ನೆಂಟ್ ಅಲ್ಲಿ ನಿಮ್ಗೆ ತಲೆ ಉಜ್ಜಕ್ಕಾಗಲ್ಲ ಜಾಸ್ತಿ ಹಾಕಿದ್ರೆ. ಒಂದೇ ಸ್ಪೂನ್ನ ಇಲ್ಲಿಗೆ ಹಚ್ಚಿ ಸೀಗೆ ಪುಡಿ ಹಾಕಿ ವಾಶ್ ಮಾಡ್ಕೋಬೇಕು. ಆಮೇಲೆ ಫ್ರೆಂಡ್ಸ್, ನೀವು ಆದಷ್ಟು ಸ್ವಲ್ಪ ವಾಕಿಂಗು ಅಂದ್ರೆ ಪಾರ್ಕಲ್ಲಿ ಹೋಗಿ ವಾಕಿಂಗ್ ಮಾಡೋದು, ರೋಡ್ ಸೈಡಲ್ಲಿ ವಾಕಿಂಗ್ ಮಾಡೋದು, ಈ ತರ ಸ್ವಲ್ಪ ಜನ ಪ್ರೆಗ್ನೆಂಟ್ ಮಾಡ್ತಾರೆ ಫ್ರೆಂಡ್ಸ್. 6 ಗಂಟೆ ಮೇಲೆ ಹೊರಗಡೆ ಹೋಗ್ಬಾರ್ದು ಪ್ರೆಗ್ನೆಂಟು ಅಂತ ಊರ್ ಕಡೆ ಹಳ್ಳಿ ಕಡೆ ಈಗ್ಲೂ ಇದೆ, ಕಳ್ಸಲ್ಲ ಯಾರನ್ನೇ. ಆದ್ರೆ ಈಗ ಟೌನಲ್ಲಿ ಏನಿಲ್ಲ ಫ್ರೆಂಡ್ಸ್, ಎಷ್ಟು ಗಂಟೆ ಅಂದ್ರೆ ಅಷ್ಟು ಗಂಟೆಗೆ ವಾಕಿಂಗಿಗೆ ಹೋಯ್ತಾರೆ, ಯಾವುದು ಲೆಕ್ಕ ಇಲ್ಲ. ಆದ್ರೆ ಫ್ರೆಂಡ್ಸ್, ಅದು ಇವಾಗ್ಲೂ ಇದೆ ರೂಲ್ಸು. 6 ಗಂಟೆ ಮೇಲೆ ಪ್ರೆಗ್ನೆಂಟ್ಗಳು ಒಳಗಡೆ ಆಚೆ ಯಾಕೆ ಹೋಗ್ಬಾರ್ದು ಅಂದ್ರೆ ಫ್ರೆಂಡ್ಸ್, ಅದು ಒಂದು ಟೈಮ್ ಇರುತ್ತೆ, ಅದಕ್ಕೋಸ್ಕರ ದೀಪ ಕಚ್ಚೋ ಟೈಮ್, ಅದಕ್ಕಾಗಿ ಪ್ರೆಗ್ನೆಂಟು ಆಚೆಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ.
ಅದು ಹೋಗ್ಲೂಬಾರ್ದು. ನಮ್ಮ ಕಡೆ ಎಲ್ಲ ಆಚೆ ಕಳಿಸ್ತಿದ್ದಿಲ್ಲ ಫ್ರೆಂಡ್ಸ್ 6 ಗಂಟೆ ಮೇಲೆ, ಸಾಯಂಕಾಲ ಈವ್ನಿಂಗ್ 6 ಗಂಟೆ ಮೇಲೆ. ಆಮೇಲೆ ಫ್ರೆಂಡ್ಸ್ ಇನ್ನೊಂದೇನು ಗೊತ್ತಾ, ಆಗ ನೀವೇನು ಮಾಡಬೇಕು, ವಾಕಿಂಗ್ ಹೋಗಿ ಮನೇಲೇ ಓಡಾಡಿ, ಮನೆ ಕೆಲಸನ ಮಾಡಿ. ನೀವು ಆದಷ್ಟು ಸ್ವಲ್ಪ ನಿದ್ದೆ ಮಾಡುವಾಗ ಬೇರೆ ಎದ್ದೇಳಿಸ್ಬಾರ್ದು ಅಂತ ಹೇಳ್ತಾರೆ ಫ್ರೆಂಡ್ಸ್. ನಿದ್ದೆ ನಾವೇನು ಗೊತ್ತಾ, 1 ಅವರ್ 2 ಅವರ್ ಮಾಡ್ಬೇಕಷ್ಟೇ. ಆಗೇನಾಗುತ್ತೆ, ನಮಗೆ ಮೈಯೆಲ್ಲ ಭಾರ ಆಗುತ್ತೆ. ನಾವು ಸ್ವಲ್ಪ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಮತ್ತೆ ತಿನ್ನೋ ಟೈಮಿಗೆ ತಿನ್ಕೊಂಡು ಸ್ವಲ್ಪ ಏನಾದರೂ ಬುಕ್ ಓದೋದು, ಯಾವುದಾದ್ರೂ ಒಳ್ಳೆ ಕತೆ ಓದೋದು, ಏನಾದರೂ ಒಂದು ಓದೋದು ನಿಮಗೆ ಮಾಡಿದಾಗ ಈ ಮನಸ್ಸಲ್ಲಿ ಚಿಂತೆ ಇರಲ್ಲ. ಫಸ್ಟ್ ಪ್ರೆಗ್ನೆಂಟಲ್ಲಿ ಸ್ವಲ್ಪ ಜನಕ್ಕೆ ಭಯ ಕಾಡುತ್ತೆ, ಅಯ್ಯೋ ಫಸ್ಟ್ನೇ ಪ್ರೆಗ್ನೆಂಟು ಸಿಜರಿನ್ ಮಾಡ್ಬೇಕೇನೋ, ಡೆಲಿವರಿ ಆಗುವಾಗ ಏನಾಗುತ್ತೋ ಏನೋ ನಮಗೆ ಗೊತ್ತಿಲ್ಲ ಅಂತ ಸ್ವಲ್ಪ ಜನಕ್ಕೆ ಕಾಡುತ್ತೆ. ಆದ್ರೆ ಫ್ರೆಂಡ್ಸ್ ಇವಾಗ ಎಲ್ಲರೂ ಧೈರ್ಯವಾಗೇ ಇರ್ತಾರೆ ಎಷ್ಟೋ ಜನ, ಅದರಲ್ಲಿ ಎಲ್ಲರೂ ಧೈರ್ಯವಾಗಿರಲ್ಲ. ಅದಕ್ಕೆ ನಿಮಗೆ ಆ ಭಯ ಕಾಡಬಾರ್ದು ಅಂದ್ರೆ ಫ್ರೆಂಡ್ಸ್ ನೀವು ಯಾವುದಾದ್ರೂ ಒಂದು ಒಳ್ಳೆ ಕತೆ ಪುಸ್ತಕನ ಓದಿ, ಇಲ್ಲ ಏನೋ ಮಕ್ಕಳು ಮನೇಲಿದ್ರೆ ಅವ್ರದ್ದೇನಾದ್ರೂ ಸ್ಕೂಲ್ದು ಬುಕ್ ಇದ್ರೆ ಅದನ್ನ ಓದಿ. ಆದ್ರೆ ಫ್ರೆಂಡ್ಸ್ ಈ ಟೈಮಲ್ಲಿ ನೀವು 7 ತಿಂಗಳು ಆದ ತಕ್ಷಣನೇ ಆರೋಗ್ಯನ ತುಂಬಾನೇ ಚೆನ್ನಾಗಿ ನೋಡ್ಕೋಬೇಕು. ಬಿಸಿ ಬಿಸಿ ಊಟ ಮಾಡಬೇಕು. ಆದರೆ ಫ್ರೆಂಡ್ಸ್ ಸೊಪ್ಪು, ತರಕಾರಿ, ಬಾಳೆಹಣ್ಣುಗಳು, ಫ್ರೂಟ್ಗಳು ಏನಕ್ಕೆ ಅಂದರೆ ನಿಮಗೆ ಅವಾಗ ಫ್ರೆಂಡ್ಸು ಹೊಟ್ಟೆನೂ ದಪ್ಪ ಆಗುತ್ತೆ, ಹೊಟ್ಟೆಲಿ ಮಗುನೂ ಬೆಳೆಯುತ್ತೆ. ನೀವೆಷ್ಟೇ ತಿಂದ್ರೂ ಒಳಗಡೆ ಸಾಕಾಗಲ್ಲ. ನೀವು ಭಯ ಬಿಟ್ಬಿಡ್ಬೇಕು ಪ್ರೆಗ್ನೆಂಟಲ್ಲಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ದೇವರೇ ನೀನೇ ನೋಡ್ಕೊಳಪ್ಪ ಅನ್ಬೇಕು. ಚೆನ್ನಾಗಿ ಮನೇಲಿ ಕೆಲಸ ಮಾಡಬೇಕು. ನೀವು ಮೊದಲು ಹೆಂಗೆ ಆಕ್ಟಿವ್ ಆಗಿರ್ತೀರೋ ಅದೇ ಥರ ಇರಬೇಕು. ಆವಾಗ ನಿಮಗೆ ಶರೀರದಲ್ಲಿ ನರನಾಡಿ ಎಲ್ಲ ಆಡುತ್ತೆ. ಆವಾಗ ಫ್ರೆಂಡ್ಸ್ ನಿಮಗೆ ಡೆಲಿವರಿ ಈಸಿ ಆಗುತ್ತೆ. ಯಾಕೇಳಿ ಶರೀರ ಒಂದೇ ಜಾಗದಲ್ಲಿ ಗೂಡ್ ಥರ ಕುತ್ಕೊಂಡ್ರೆ ಏನಾಗುತ್ತೆ, ನಮಗೆ ಕಷ್ಟ ಆಗುತ್ತೆ ಡೆಲಿವರಿ ಟೈಮಲ್ಲಿ. ಈಗ ಕಾಲ್ಗಳು, ಕೈಗಳು, ನಮ್ಮ ಶರೀರ ಎಲ್ಲ ಬಾಡಿ ವೈಬ್ರೇಷನ್ ಆಯ್ತಾ ಇದ್ರೆ ನಿಮಗೆ ಟಯರ್ಡು ಆಗಲ್ಲ, ಯಾವುದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಂಗಿಲ್ಲ. ಆಮೇಲೆ ಫ್ರೆಂಡ್ಸ್ ನೀವು ಡೈಲಿ ಒಂದೊಂದು ಕಪ್ಪು ಮಜ್ಜಿಗೆ ಕುಡಿಬೇಕು. ಮಜ್ಜಿಗೆ ಯಾಕೆ ಅಂದರೆ ಫ್ರೆಂಡ್ಸ್ ತಂಪಾಗುತ್ತೆ ನಮ್ಮ ಶರೀರಕ್ಕೆ. ಮತ್ತೆ ನೈಟಲ್ಲಿ ಹಾಲು ಕುಡಿಬೇಕು. ಮತ್ತೆ ನೀವು ಫ್ರೆಂಡ್ಸ್ ಆದಷ್ಟು ಸೊಪ್ಪನ್ನ ತರಕಾರಿನ ಎಷ್ಟು ಬೇಯಿಸ್ಕೊಂಡು ತಿಂತೀರೋ ನಿಮ್ಗೆ ಅಷ್ಟು ಒಳ್ಳೇದು. ಚಿಕನ್ ತಿನ್ನೋದು, ಮಟನ್ ತಿನ್ನೋದು ಅದರಲ್ಲಿ ಯಾವುದೂ ಇಲ್ಲ ಫ್ರೆಂಡ್ಸ್. ಚೆನ್ನಾಗಿ ಸೊಪ್ಪು ತಿನ್ನಬೇಕು, ಚೆನ್ನಾಗಿ ತರಕಾರಿ ತಿನ್ಬೇಕಂದ್ರೆ ಮೆಂತ್ಯ ಮುದ್ದೆ ಅಂತ ಬರುತ್ತೆ. 1/4 kg ಮೆಂತ್ಯ, 1 kg ಗೋಧಿ, 1 kg ಅಕ್ಕಿನ ಚೆನ್ನಾಗಿ ಪುಡಿ ಮಾಡಿಸಿ ಅದನ್ನು ಸೇಮ್ ಮುದ್ದೆ ಥರ ಮಾಡಿಬಿಟ್ಟು ಫ್ರೆಂಡ್ಸ್ ನಿಮಗೆ ತುಪ್ಪ ಇದ್ದರೆ ಅದ್ರ ಮೇಲೆ ಹಾಕೊಂಡು ಅದನ್ನು ತಂಪಾಗುತ್ತೆ. ಬಾಣಿತಾನದಲ್ಲೂ ತಿನ್ಬೋದು, ಅದನ್ನು ಇವಾಗಲೂ ತಿನ್ಬೋದು, ಏನೂ ತೊಂದರೆ ಇಲ್ಲ. ಆಮೇಲೆ ಆದಷ್ಟು ಸ್ವಲ್ಪ ಎಳ್ನೀರನ್ನ ಕುಡೀರಿ. ಇದೆಲ್ಲದಕ್ಕಿಂತ ಮೇಯ್ನು ಫ್ರೆಂಡ್ಸ್ ನೀವು ಮನೇಲಿ ಕೆಲಸ ಮಾಡಬೇಕು ಪ್ರೆಗ್ನೆಂಟಲ್ಲಿ. ಫ್ರೆಂಡ್ಸ್ ನಾನಂತೂ 8 ತಿಂಗಳು, 9 ತಿಂಗಳು, 9 ತಿಂಗಳು ತನಕ ಅಷ್ಟೇ ಕೆಲಸ ಮಾಡಿದ್ದೆ. ಹೆಂಗೆ ನಾರ್ಮಲಾಗಿ ಕೆಲಸ ಮಾಡ್ತಿದ್ದೆ ಅದೇ ಥರ ಮಾಡಿದ್ದೆ. ಅದಕ್ಕೋಸ್ಕರ ಫ್ರೆಂಡ್ಸ್ ಪ್ರೆಗ್ನೆಂಟಲ್ಲಿ ನೀವು ಆರೋಗ್ಯಕ್ಕೆ ಆದಷ್ಟು ಚೆನ್ನಾಗಿ ನೋಡ್ಕೋಬೇಕು, ಟೆನ್ಷನ್ ಮಾಡ್ಕೋಬಾರ್ದು, ಭಯನೂ ಬೀಳಬಾರ್ದು. ನಿಮ್ಗೆ ಏನು ಸೇರುತ್ತೆ ಅದು ತಿನ್ನಿ 3 ಸಲ 4 ಸಲ. ಅಕಸ್ಮಾತ್ ವರ್ಕ್ ಪ್ಲೇಸ್ಗೆ ಹೋಗ್ತೀರಾ, ಬಾಕ್ಸ್ಗೆ ಹಾಕೊಂಡೋಗಿ. ಯಾವಾಗಾದ್ರೂ ಅಷ್ಟೇ ಫ್ರೆಂಡ್ಸ್, ನಾವು ಕೆಲಸ ಮಾಡಿದ್ರು ಪ್ರೆಗ್ನೆಂಟ್ ಕೆಲ್ಸಕ್ಕೆ ಬರ್ತಾರೆ ಅಂದರೆ ಅವ್ರಿಗೆ ಸ್ವಲ್ಪ ರೆಸ್ಟ್ ಆಗಲಿ ಏನಾಗಲಿ ಒಂದು ಕೊಟ್ಟೇ ಕೊಡ್ತಾರೆ. ಇದು ಫ್ರೆಂಡ್ಸ್ 9 ತಿಂಗಳ ತನಕ. 9 ತಿಂಗಳಾದ್ಮೇಲೆ ಫ್ರೆಂಡ್ಸ್ ನಿಮಗೆ ಸ್ವಲ್ಪ ಪೇಯ್ನ್ ಬರುತ್ತೆ. ಆವಾಗಲೂ ನೀವು ಭಯ ಬೀಳಕ್ಕೆ ಹೋಗ್ಬೇಡಿ, ಧೈರ್ಯವಾಗಿ ಹಾಸ್ಪಿಟ್ಲಿಗೆ ಹೋಗಿ, ಧೈರ್ಯವಾಗಿ ದೇವ್ರ ಮುಂದೆ ನಮ್ದೇನು ಇಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, 9 ತಿಂಗಳ ತನಕ ನಮಗೆ ಈ ಥರ ಇರುತ್ತೆ ಫ್ರೆಂಡ್ಸ್. ಬಾಣಿತನದಲ್ಲಿ ಏನೇನು ತಿನ್ನಬೇಕು, ಏನೇನು ಮಾಡಬೇಕು, ನಾನು ಅದನ್ನು 3 ವೀಡಿಯೋ ಮಾಡಾಕ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್. ಇದು ನಂದು ಮೂರನೇ ವಿಡಿಯೋ. Okay friends, bye.